ಇಂದು ಕಾರ್ಗಿಲ್ ವಿಜಯೋತ್ಸವ ದಿನ. ನಮ್ಮ ವೀರ ಯೋಧರಿಗೆ ಹೆಮ್ಮೆಯಿಂದ ಜೈ ಎನ್ನೋಣ ಬನ್ನಿ. ಜುಲೈ ಇಪ್ಪತ್ತಾರು ಕಾರ್ಗಿಲ್ ವಿಜಯ ದಿವಸ್. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಭಾರತ ಪಾಕಿಸ್ತಾನದ ನಡುವೆ ನಡೆದ ಯುದ್ಧದಲ್ಲಿ ಭಾರತದ ದಿಗ್ವಿಜಯ ಸಾಧಿಸಿದ ದಿನ ಇಂದು. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ಮೇ ತಿಂಗಳಿನಿಂದ ಜುಲೈವರೆಗೆ ಸುಮಾರು ಅರವತ್ತು ದಿನಗಳ ಕಾಲ ನಡೆದ ಯುದ್ಧದಲ್ಲಿ ಭಾರತದ ಐದುನೂರ ಇಪ್ಪತ್ತೇಳು ಸೈನಿಕರು ಹತರಾದರು. ಜಮ್ಮು ಕಾಶ್ಮೀರದ ಲಡಾಖ್ ಜಿಲ್ಲೆಯಲ್ಲಿರುವ ಕಾರ್ಗಿಲ್ನಲ್ಲಿ ಅಕ್ರಮವಾಗಿ ನುಸುಳುತ್ತಿದ್ದ ಪಾಕಿಸ್ತಾನಿ ಸೇನೆಯನ್ನು ಬಗ್ಗು ಬಡಿಯುವ ಕಾರ್ಯಾಚರಣೆಗೆ ಭಾರತ ಇಟ್ಟಿದ್ದ ಹೆಸರು ಆಪರೇಷನ್ ವಿಜಯ. ಅದಕ್ಕೆಂದೇ ಈ ಯುದ್ಧದಲ್ಲಿ ಭಾರತದ ಗೆಲುವು ಸಾಧಿಸಿದ ದಿನವಾದ ಜುಲೈ ಇಪ್ಪತ್ತಾರನ್ನು ಕಾರ್ಗಿಲ್ ವಿಜಯೋತ್ಸವ ದಿವಸ್ ಎಂದು ಕರೆಯುತ್ತಾರೆ. ಜುಲೈ ಇಪ್ಪತ್ತಾರು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಪಾಕಿಸ್ತಾನದೊಂದಿಗೆ ಕಾರ್ಗಿಲ್ ಸಂಘರ್ಷದಲ್ಲಿ ಭಾರತವು ಅದ್ಭುತ ಗೆಲುವು ಸಾಧಿಸಿತು. ನೂರ ತೊಂಬತ್ತೊಂಬತ್ತರಿಂದ ಪ್ರತಿ ವರ್ಷ ಜುಲೈ ಇಪ್ಪತ್ತಾರನ್ನು ಕಾರ್ಗಿಲ್ ವಿಜಯ ದಿವಸ್ ಎಂದು ಆಚರಿಸಲಾಗುತ್ತದೆ. ಯುದ್ಧದಲ್ಲಿ ಭಾರತದ ಜಯವನ್ನು ಈ ದಿವಸ ನಮ್ಮ ನೆನಪಿಗೆ ತರುತ್ತದೆ ಮತ್ತು ಭಾರತೀಯ ಸೈನಿಕ ಯೋಧರು ಮಾಡಿದ ತ್ಯಾಗವನ್ನು ನಾವು ನೆನಪಿಸಿಕೊಳ್ಳಬೇಕಾಗುತ್ತದೆ. ಆ ಒಂದು ಕಾರ್ಗಿಲ್ ಯುದ್ಧದಲ್ಲಿ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಮೇಕಲ್ಮರಡಿಯ ಕೋಲ್ಕಾರ್ ಮನೆತನದ ಕುಡಿಯೊಂದು ವೀರ ಮರಣವನ್ನು ಒಪ್ಪಿರುತ್ತಾನೆ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಂದು ಕಾರ್ಗಿಲ್ ಯುದ್ಧದಲ್ಲಿ ಮರಣ ಒಪ್ಪಿದ ಶ್ರೀ ಲಾನ್ಸಾ ನಾಯಕ್ ಯಶವಂತ್ ಕೋಲ್ಕಾರ್ ಇವರು ಮೇಕಲ್ಮರಡಿ ಗ್ರಾಮದ ನಿವಾಸಿಯಾಗಿದ್ದು, ಸಣ್ಣ ಬಡ ಕುಟುಂಬದ ನಿವಾಸಿಯಾದ ಸೈನಿಕ ಈ ಯುದ್ಧದಲ್ಲಿ ವೀರಮರಣವನ್ನು ಹೊಂದಿರುವ ಹೆಮ್ಮೆ ಮೇಕಲ್ಮರಡಿ ಗ್ರಾಮಕ್ಕೆ ಸಲ್ಲುತ್ತದೆ. ಕಿತ್ತೂರು ಮತಕ್ಷೇತ್ರದ ಕೊನೆಯ ಹಳ್ಳಿಯಲ್ಲಿ ಬರ್ತಕ್ಕಂಥ ಮೇಕಲ್ಮರಡಿ ಎಂಬ ಪುಟ್ಟ ಗ್ರಾಮದಲ್ಲಿ ಪ್ರತಿ ವರ್ಷವೂ ಕೂಡ ಕಾರ್ಗಿಲ್ ವಿಜಯೋತ್ಸವವನ್ನು ಗೆಳೆಯರ ಬಳಗದಿಂದ ಆಚರಣೆ ಮಾಡುತ್ತಾ ಬಂದಿದ್ದಾರೆ. ಈ ಒಂದು ಪುಣ್ಯ ದಿವಸ, ವಿಜಯದ ದಿವಸ, ಈ ಒಂದು ಪುಣ್ಯ ಕಾರ್ಯಕ್ರಮದಲ್ಲಿ ಚೆನ್ನಮ್ಮನ ಕಿತ್ತೂರಿನ ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್ ಅವರ ಧರ್ಮಪತ್ನಿ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್, ಕೆಪಿಸಿಸಿ ಸದಸ್ಯರು ನೇಗಿನಾಳ್ ಹಾಗೂ ನೇಸರ್ಗಿಯ ಪಿಎಸ್ಐ ವೈಎಲ್ ಸೀಗಿಹಳ್ಳಿ ಅವರು ಮಾಜಿ ಸೈನಿಕರು ಹಾಗೂ ಮಂಜು ಮಧ್ಯಾಹ್ನವರ್, ಬಸವರಾಜ್ ಚಿಕ್ಕನಗೌಡ್ರ, ರಾಜು ಹನ್ನಿಕೇರಿ, ರಾಜು ಕಡ್ಕೋಳ್, ಮಂಜು ಹೊಸಮನಿ, ಕಾಸಿಂ ಜಮಾದಾರ್ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಫಕೀರಪ್ಪ ಮೊಕಾಶಿ, ವಿನೋದ್ ಹೊಸಮನಿ, ರೇಣುಕಾ ಕಡ್ಕೋಳ್, ಸೈನಾಜ್ ನಾಯ್ಕ್, ದೀಪಾ ಹೊಗರ್ತಿ, ಸವಿತಾ ಅಕೋಳ್, ಭಾರತಿ ತಿಗಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ವಿಶಾಲ್ ಜಂಗಳಿ ಹಾಗೂ ಊರಿನ ಸಮಸ್ತ ಸಾರ್ವಜನಿಕರು ಉಪಸ್ಥಿತರಿದ್ದರು. Bureau report Basavaraj Kurgon, Kittur Kranti TV.
ಬಹಳ ಆ, ಬಹಳ ಇದು ಯಾವುದು ಗರೀಬ್ ಅಂತಾರಲ್ಲ, ಏನದು ಬಡತನದಿಂದ ಬಂದಂತ ವ್ಯಕ್ತಿ. ಅವನು ನಾನು ಹತ್ತೊಂಬತ್ ನೂರ ಎಂಬತ್ ಮೂರಲ್ಲಿ ಭರ್ತಿಯಾಗಿ ನಾವು ಇಬ್ರು ಸೆಲೆಕ್ಷನ್ ಆಯ್ಕೆಯಿಂದ ಹೊಂಟಿದ್ದೀವಿ. ಅವ ಪಾಪ ಬರೋ ಮುಂದ ಅವರಿಗೆ ಒಂದು ದೊಡ್ಡ ಹೆಮ್ಮೆ ಅಂತ ನನಗನಿಸ್ತದೆ. ಯಾಕಂತಂದ್ರೆ ಆ ಈ ಮೇಕಲ್ಮಡಿ ಗ್ರಾಮ ಸಣ್ಣ ಪುಟ್ಟ ಊರಿದು. ಇದರಲ್ಲಿ ಒಬ್ಬ ವೀರ ಯೋಧ ಆಗಿ ಅವ ತನ್ನ ಪ್ರಾಣವನ್ನ ತೆಗೆದುಕೊಂಡಾನಂತಂದ್ರೆ ನಮಗ್ ಬಹಳ ಖುಷಿ ಅನಿಸ್ತದೆ. ಅವರ ಅಕ್ಕನವರು ಬಂದಾರೆ, ಅವನ ಕುರಿತು ಒಂದ್ ಎರಡು ಮಾತುಗಳನ್ನ ಅಕ್ಕನವರು ಮಾತಾಡಿದ್ರೆ.
ಮೊಟ್ಟ ಮೊದಲನೇದಾಗಿ ಕ್ಷೇತ್ರದ ದೇವತೆಗೆ ನನ್ನ ಹಣೆಮನೆದು. ಇವತ್ತು ನಿಜವಾಗ್ಲೂ ನಮಗ ಒಂದ ವಿಜಯೋತ್ಸವ ದಿವಸ ಅಂತ ನಾವು ಹೇಳಕ್ ಬಯಸ್ತೀವಿ. ಇವತ್ತ ಕಾರ್ಗೋ ಕಾರ್ಗಿಲ್ ವಿಜಯೋತ್ಸವದ ಇಪ್ಪತ್ತೈದನೇ ವಾರ್ಷಿಕೋತ್ಸವ. ಈ ಒಂದು ಸಮಾರಂಭದಲ್ಲಿ ಮೊದಲು ನಾನು ದೇಶಕ್ಕಾಗಿ ಮಡಿದ ಎಲ್ಲ ವೀರ ಯೋಧರಿಗೆ ಶತಕೋಟಿ ನಮನಗಳನ್ನ ಹೇಳಕ್ ಬಯಸ್ತೀನಿ. ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ಇವತ್ತ ಏನ್ ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ದೇಶದ ಬೆನ್ನೆಲುಬು ರೈತ, ಸೈನಿಕ, ಶಿಕ್ಷಕ. ನನ್ನ ದೇಶದ ಬೆನ್ನೆಲುಬು ರೈತ, ಸೈನಿಕ, ಶಿಕ್ಷಕ. ನಿಜವಾಗ್ಲೂ ಬಹಳ ಹೆಮ್ಮೆ ಅನಿಸ್ತೈತಿ. ಯಾಕಂತಂದ್ರೆ ಇವತ್ತು ಆ, ದೇಶದಲ್ಲಿ ಇವತ್ ನಾವು ಆ, ದೇಶ ಇವತ್ತು ಸುರಕ್ಷಿತವಾಗೈತೆಪ್ಪ ಅಂತಂದ್ರ ಅದ್ರ ಹಿಂದೆ ಯಾರ ಇರ್ತಾರಪ್ಪ ಅಂದ್ರ ಆ ದೇಶ ಕಾಯುವ ಸೈನಿಕ ಇರ್ತಾನ. ಇವತ್ ಅವನ ಧೈರ್ಯ ಮತ್ ಅವ್ರ ಹಿಂದೆ ಅವರ ಹೆಂಡತಿ ಇರ್ತಾಳ, ತಾಯಿ ಇರ್ತಾಳ, ತಂದೆ ಇರ್ತಾಳ. ಅವ್ರ ಗತಿ ಏನಾಗ್ಬಾರ್ದು? ಒಬ್ಬ ದೇಶಕ್ಕೆ ಒಬ್ಬ ಮಗನನ್ನ ಕೊಟ್ಟ ತಾಯಿ ಎಷ್ಟ ಅಲ್ಲ, ಅವಳು ನೊಂದಾಳೋ ಇಲ್ಲ ಗೊತ್ತಿಲ್ಲ, ಅವಳು ಎಷ್ಟು ಪ್ರೌಡ್ ಮಾಡ್ಕೊಂಡಾಳ. ಇದ್ದು ಸತ್ತಂಗ ನಾವು ವ್ಯಕ್ತಿತ್ವನ ಇರ್ಲಿಕ್ಕ ಮನುಷ್ಯಾಗ ಅವ್ ಇದ್ದು ಸತ್ತಂಗ. ಆದ್ರೆ ಇವತ್ತು ಯಶವಂತ್ ಕೋಲ್ಕರ್ ಅವ್ರು ಮೂವತ್ತೈದನೇ ವರ್ಷನಲ್ಲಿ ಸತ್ತಿರ್ಬೋದು. ಆದ್ರೆ ಇವತ್ತು ವೀರ ಯೋಧರ ಸಾಲಿನಲ್ಲಿ ಅವರು ಅಜರಾಮರವಾಗಿ ಉಳಿದಿದ್ದಾರೆ ಅಂತ ಬಹಳ ಹೆಮ್ಮೆ ಅನಿಸ್ತೈತಿ.